ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೇ congress ಕಚೇರಿಗೆ ಬೀಗವನ್ನ ಜಡಿಯಲಾಗಿದೆ. ಕಾರಣ ಏನು ಅಂತೇಳಿ ಡಿಟೇಲ್ ಆಗಿ ನೋಡ್ತಾ ಹೋಗೋಣ. ನೋಡಿ, ಬಳ್ಳಾರಿಯ ಕಾಂಗ್ರೆಸ್ಗೆ ಸ್ವಂತ ಕಚೇರಿ ಇಲ್ಲ, ಅಲ್ಲಿ ಹಳೆ ಕಚೇರಿ ಇದೆಯಲ್ಲ ಅದಕ್ಕೆ ಈಗ ಬೀಗವನ್ನ ಹಾಕಿರುವಂಥದ್ದು. ಲೋಕಸಭಾ ಚುನಾವಣೆಯ ಸಮಯದಲ್ಲೇ congress ಕಚೇರಿಗೆ ಈಗ ಬೀಗ ಬಿದ್ದಿದೆ. ಸೊ ಇಲ್ಲಿ ಅಧ್ಯಕ್ಷರಾದವರೇ ಕಚೇರಿಯನ್ನ ಮಾಡಿಕೊಂಡು ಪಕ್ಷವನ್ನ ನಡೆಸಬೇಕು ಅನ್ನುವಂಥ ಪರಿಸ್ಥಿತಿ. ಸೊ ಅಧ್ಯಕ್ಷರ ಬದಲಾವಣೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಆ ಕಚೇರಿಗೆ ಬೀಗವನ್ನ ಹಾಕಿದ್ದಾರೆ ಮೊಹಮ್ಮದ್ ಅಂತೇಳಿ. ಬಳ್ಳಾರಿಯ ಕಾಂಗ್ರೆಸ್ಗೆ ಸ್ವಂತ ಕಚೇರಿ ಇಲ್ಲ, ಇದು ಅಲ್ಲಿ ಸ್ವಂತ ಕಚೇರಿ ಮಾಡಿಕೊಂಡಿಲ್ಲ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹಳೆ ಕಚೇರಿ ಇದೆ, ಬಟ್ ಸ್ವಂತ ಕಚೇರಿ ಇಲ್ಲ. ಸೊ ಈಗ ಹಳೆ ಕಚೇರಿ ಇದೆಯಲ್ಲ ಅದಕ್ಕೆ ಬೀಗವನ್ನ ಜಡಿಯಲಾಗಿದೆ. ಅಂದ್ರೆ ಹಾಕಿರೋದು ಯಾರು? ಅಧ್ಯಕ್ಷರ ಬದಲಾವಣೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಆ ಕಚೇರಿಗೆ ಬೀಗವನ್ನ ಹಾಕಿರುವಂಥದ್ದು ಮೊಹಮ್ಮದ್ ಅಂತೇಳಿ. ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಈ ರೀತಿಯ ಮುಜುಗರ ಆಗ್ತಾ ಇದೆ congress ಪಕ್ಷಕ್ಕೆ. ನೋಡಿ, ಸ್ವಾತಂತ್ರ್ಯ ಪೂರ್ವದಿಂದಲೂ ಸ್ವಾತಂತ್ರ್ಯ ಆದ ನಂತರವೂ ಕೂಡ congress ಪಕ್ಷ ಇರುವಂಥದ್ದು, ಇತಿಹಾಸ ಇರುವಂಥ ಪಕ್ಷಕ್ಕೆ ಸ್ವಂತ ಕಚೇರಿ ಇಲ್ಲ ಅನ್ನೋದು ವಿಪರ್ಯಾಸ ಇದು. ಸೊ ಬಳ್ಳಾರಿಯ ಕಾಂಗ್ರೆಸ್ಗೆ ಈಗ ಸ್ವಂತ ಕಚೇರಿ ಇಲ್ಲ. ಸೊ ಹಾಗಾಗಿ ಆ ಒಂದು ಹಳೆ ಕಚೇರಿ ಇದೆಯಲ್ಲ ಅದಕ್ಕೆ ಬೀಗವನ್ನು ಹಾಕಲಾಗಿದೆ. ಕಾರಣ ಏನು ಅಂತಂದ್ರೆ, ಇಲ್ಲಿ ಅಂದ್ರೆ ಅಲ್ಲಿ ಅಧ್ಯಕ್ಷರಾದವರು ಕಚೇರಿಯನ್ನು ಮಾಡಿಕೊಂಡು ಪಕ್ಷವನ್ನು ನಡೆಸಬೇಕು ಅನ್ನುವಂಥ ಲೆಕ್ಕಾಚಾರಗಳು ಅಲ್ಲಿ. ಸೊ ಅಧ್ಯಕ್ಷರ ಬದಲಾವಣೆ ಆಗಿದೆ, ಹಾಗಾಗಿ ಆ ಕಚೇರಿಗೆ ಮೊಹಮ್ಮದ್ ಅಂತೇಳಿ ಆತ ಬೀಗವನ್ನು ಜಡಿದಿದ್ದಾನೆ. ಸೊ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಕಾಂಗ್ರೆಸ್ಗೆ ಈ ರೀತಿಯ ಪರಿಸ್ಥಿತಿಯಲ್ಲಿ ಆ ಕಾಂಗ್ರೆಸ್ಗೆ ಆ congress ಕಚೇರಿಗೆ ಬೀಗವನ್ನು ಜಡಿಯಲಾಗ ಲಾಗಿರುವಂಥ ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಬೀಗವನ್ನು ಹಾಕಿದ್ದಾರೆ, ಅವಕಾಶ ಇಲ್ಲ ಅಲ್ಲಿ. ಸೊ ಮೊನ್ನೆ ಅಷ್ಟೇ ಹೊಸ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿತ್ತು congress. ಮೊಹಮ್ಮದ್ ರಫೀಕ್ ಅವರನ್ನ ಬದಲಾಯಿಸಿ ಸೊ ಅಲ್ಲಂ ಪ್ರಶಾಂತ್ ಅಂತೇಳಿ ಅವರನ್ನ ನೇಮಕ ಮಾಡಿದ್ರು. ಕಳೆದ ಆರು ವರ್ಷಗಳಿಂದ ರಫೀಕ್ ಬಾಡಿಗೆ ಕಟ್ಟಡದಲ್ಲೇ ಕಚೇರಿಯನ್ನ ಮಾಡಿಕೊಂಡಿದ್ರು. ಬಟ್ ಈಗ ಅವ್ರನ್ನ ಇಳಿಸಿದ್ದಾರೆ, ಅಧ್ಯಕ್ಷ ಸ್ಥಾನದಿಂದ ಇಳಿಸಿದ್ದಾರೆ, ಬೇರೆಯವರು ಆಯ್ಕೆ ಆಗಿದ್ದಾರೆ. ಹಾಗಾಗಿ ಮೊಹಮ್ಮದ್ ಇದನ್ನ ಈಗ ಲಾಕ್ ಮಾಡಿಕೊಂಡಿದ್ದಾರೆ, ಅಂದ್ರೆ ಆ ಕಚೇರಿಗೆ ಬೀಗವನ್ನ ಜಡಿದಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಈಗ ಅಲ್ಲಿ ಬಳ್ಳಾರಿ ಅಂತ ಬಂದಾಗ ಬಿಜೆಪಿ ಮತ್ತೆ ಜೆ ಡಿ ಎಸ್ಗೆ ಸ್ವಂತ ಕಚೇರಿ ಇದೆ, ಆದ್ರೆ ಕಾಂಗ್ರೆಸ್ಗೆ ಇತಿಹಾಸ ಇರುವಂತ ಪಕ್ಷ ಇದು, ಬಟ್ ಸ್ವಂತ ಕಚೇರಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ, ಯಾಕೆ ಅಂತೇಳಿ?
ಎಂ ಕುಮಾರ್, ಪ್ರಮುಖವಾಗಿ congress ಜಿಲ್ಲಾಧ್ಯಕ್ಷರ ಬದಲಾವಣೆ ಹಿನ್ನೆಲೆಯಲ್ಲಿ ಬಳ್ಳಾರಿ ನಗರದ ಕಂಟೋನ್ಮೆಂಟ್ ಏರಿಯಾದಲ್ಲಿರ್ತಕ್ಕಂಥ congress ಕೇಂದ್ರ ಕಚೇರಿಗೆ ಕಳೆದ ಮೂರು ದಿನಗಳಿಂದ ಬೀಗ ಜಡಿಯಲಾಗಿದೆ. ಏನು ಈ ಹಿಂದೆ ಇದ್ದ ಮೊಹಮ್ಮದ್ ರಫೀಕ್ congress ಜಿಲ್ಲಾಧ್ಯಕ್ಷರಾಗಿದ್ದರು, ಆದರೆ ಈಗ congress ಜಿಲ್ಲಾಧ್ಯಕ್ಷರಾಗಿ ನೂತನವಾಗಿ ಅಲ್ಲಂ ಅವರು ಸದ್ಯ ನೇಮಕ ಮಾಡಲಾಗಿದ್ದು, congress ಜಿಲ್ಲಾಧ್ಯಕ್ಷ ಸ್ಥಾನ ಕೈತಪ್ಪಿದ ಹಿನ್ನೆಲೆಯಲ್ಲಿ ಏನು ಮಾಜಿ ಜಿಲ್ಲಾಧ್ಯಕ್ಷರಾದ ಮೊಹಮ್ಮದ್ ರಫೀಕ್ ಅವರು ಸದ್ಯ ಕಚೇರಿಗೆ ಬೀಗ ಹಾಕಿರ್ತಕ್ಕಂಥದ್ದು. ಇಂದಿನ congress ಅಧ್ಯಕ್ಷರಾದ ರಫೀಕ್ ಅವರು ಕೇಂದ್ರ ಕಚೇರಿಗೆ ಬಾಡಿಗೆ ಕೊಟ್ಟು ನಡೆಸುತ್ತಿದ್ದರು. ಆದ್ರೆ ಅಧ್ಯಕ್ಷ ಸ್ಥಾನ ಕೈ ಹಿನ್ನೆಲೆಯಲ್ಲಿ ಮುನಿಸಿಕೊಂಡು ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಕೇಂದ್ರ ಕಚೇರಿಗೆ ಬೀಗ ಹಾಕಿದ್ದಾರೆ. ಸದ್ಯ congress ವಲಯದಲ್ಲಿ ಬೀಗ ಹಾಕಲಾದ ವಿಚಾರ ಸದ್ಯ ಗಣಿನಾಡಿನಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಏನು ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ karnataka congress ಪ್ರದೇಶ ಸಮಿತಿಯಲ್ಲಿ ಇತ್ತೀಚೆಗೆ ಮಹತ್ವದ ಬದಲಾವಣೆ ಬದಲಾವಣೆಗಳು ಕೂಡ ಮಾಡಲಾಗಿತ್ತು. ಏನು ಹಳಬರನ್ನು ಕೈಬಿಟ್ಟು ಹೊಸ ಹೊಸ ಮುಖಗಳಿಗೆ ಕೆಪಿಸಿಸಿ ನೂತನ ತಂಡಕ್ಕೆ ಸೇರಿಸಿಕೊಳ್ಳಲಾಗಿತ್ತು. ಅದೇ ರೀತಿ ಕೂಡ ಮೊಹಮ್ಮದ್ ರಫೀಕ್ರನ್ನ ಕೈಬಿಟ್ಟು ಅಲ್ಲಂ ಪ್ರಶಾಂತ್ ರವರನ್ನ ಸದ್ಯ ಬಳ್ಳಾರಿ ಜಿಲ್ಲಾ congress ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಲೋಕಸಭಾ ಚುನಾವಣಾ ಹೊತ್ತಲ್ಲಿ congress ಪ್ರದೇಶ ಸಮಿತಿಗೆ ಇತ್ತೀಚೆಗೆ ಹೊಸ ಪದಾಧಿಕಾರಿಗಳು ನೇಮಕ ಮಾಡಲಾಗಿದ್ದು, ಆದರೆ ತಾವು ಕೊಟ್ಟಿದ್ದ ಪಟ್ಟಿಯಲ್ಲಿ ಬದಲಾವಣೆ ಆಗಿದ್ದಕ್ಕೆ ಡಿಸಿಎಂ ಡಿ ಕೆ ಶಿವಕುಮಾರ್ ಕೂಡ ಸದ್ಯ ಬೇಸರ ವ್ಯಕ್ತಪಡಿಸಿದ್ದು, ಈ ಹಿನ್ನೆಲೆಯಲ್ಲಿ ಕೂಡ ಇತ್ತೀಚೆಗೆ ಎಐಸಿಸಿ ಮತ್ತೆ ಪಟ್ಟಿಯಲ್ಲಿ ಕೆಲವು ಬದಲಾವಣೆ ಮಾಡಿದಾಗ ಹೊಸ ಹಲವು ನಾಯಕರ ಹೆಸರನ್ನ ಪ್ರಸ್ತಾಪ ಮಾಡಲಾಗಿತ್ತು. ಆದರೆ ಈಗ ಬಳ್ಳಾರಿ ಜಿಲ್ಲೆಯಲ್ಲಿ ಹಳೆ ಅಧ್ಯಕ್ಷರನ್ನ ಬದಲಾವಣೆ ಮಾಡಿರೋಕೆ ಸದ್ಯ ಆ ಅಧ್ಯಕ್ಷರು ಒಂದು ಅಸಮಾಧಾನ ಮಾಡಿಕೊಂಡು ಆ ಕಚೇರಿಗೆ ಬೀಗ ಹಾಕಿದ್ದಾರೆ. ಹೇಮಕುಮಾರ್.
ವೀರೇಶ್, ಮುಂದೆ ಏನು ಅಂತ ಹೇಳಿ ಈಗ ಆ ಕಚೇರಿಗೆ ಬೀಗವಂತೂ ಹಾಕಿದ್ದಾರೆ, ಓಕೆ, ಬಟ್ ಮುಂದೆ ಏನು, ಮುಂದೆ ಏನ್ ಮಾಡ್ತಾರೆ ಅಂತ ಹೇಳಿ ಬೇರೆ ಕಚೇರಿ ನೋಡ್ತಾರಾ ಅಥವಾ ಅದೇ ಕಚೇರಿ ಓಪನ್ ಆಗತ್ತಾ, ಏನು ಎತ್ತ ಅಂತ ಹೇಳಿ? ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಬಳ್ಳಾರಿಯ ಕಾಂಗ್ರೆಸ್ಗೆ ಅಲ್ಲಿ ಸ್ವಂತ ಕಚೇರಿ ಇಲ್ಲ ಅನ್ನೋದು ಬೇಸರದ ಸಂಗತಿ. ಇದು ಆ ಪಕ್ಷಕ್ಕೆ ಮುಜುಗರ ಆಗೇ ಆಗತ್ತೆ. ನೋಡಿ, ಹಳೆ ಕಚೇರಿಗೆ ಬೀಗವನ್ನು ಜಡಿದಿದ್ದಾರೆ. ಕಾರಣ ಏನು ಅಂತಂದ್ರೆ ಅಕ್ಷರ ಈ ಅಲ್ಲಿ ಅಧ್ಯಕ್ಷರ ಬದಲಾವಣೆ ಆಗಿದೆ. ಹಾಗಾಗಿ ಆ ಕಚೇರಿಗೆ ಮೊಹಮ್ಮದ್ ರಫೀಕ್ ಅಂತೇಳಿ ಬೀಗವನ್ನು ಹಾಕಿರುವಂಥದ್ದು. ಆತನೇ ಇದ್ದ, ಇಷ್ಟು ವರ್ಷಗಳ ಕಾಲ ಆತ ಬಾಡಿಗೆ ಕೊಟ್ಕೊಂಡಿದ್ದ. ಸೊ ಆತನನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿದ್ದಾರೆ. ಕೆಳಗೆ ಇಳಿದಿರುವಂಥ ಹಿನ್ನೆಲೆಯಲ್ಲಿ ನಾನು ಯಾಕೆ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಆ ಕೋಪದಿಂದ, ತಮ್ಮ ಅಸಮಾಧಾನದಿಂದ ಆ ಒಂದು ಕಚೇರಿಗೆ ಬೀಗವನ್ನು ಜಡಿದಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.